ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರು ನಾಮಕರಣ ವಿಚಾರ ಕಾಂಗ್ರೆಸ್ ಅಶೋಕ್ ವಾಗ್ದಾಳಿಯನ್ನ ಮಾಡಿದ್ದಾರೆ. ಒತ್ತಾಯ ಮಾಡ್ತಿರುವ ಶಾಸಕರಿಗೆ ಆಯಾ ಕ್ಷೇತ್ರದ ಜನ ಬುದ್ಧಿ ಕಲಿಸ್ತಾರೆ. ಟಿಪ್ಪು ಒಬ್ಬ ಮತಾಂಧ, ಮಂಡ್ಯದಲ್ಲಿ ಅವನ ಚರಿತ್ರೆನೇ ಇದೆ. ಮೇಲ್ಕೋಟೆಯಲ್ಲಿ ಬ್ರಾಹ್ಮಣರನ್ನ ಕಟ್ಟಾಕಿ ಕತ್ತರಿಸಿ ಹಾಕಿದ್ದು ಇದೆ. ಮೈಸೂರು ಆಡಳಿತ ನಡೆಸ್ತಾ ಇದ್ದವರು ಒಡೆಯರ್ ವಂಶಸ್ಥರು. ಹೈದರಾಲಿ ಒಡೆಯರ್ಗೆ ಮೋಸ ಮಾಡಿ ಸಿಂಹಾಸನ ಏರೋಕ್ ಬಂದಿದ್ರು. ಟಿಪ್ಪುವನ್ನ ಹೋರಾಟಗಾರ ಅಂತಾರಲ್ಲ, ನಾಚಿಕೆ ಆಗಲ್ವಾ ಅವ್ರಿಗೆ? ಓಟಿಗೋಸ್ಕರ ಕಾಂಗ್ರೆಸ್ನವರು ಹೋರಾಟಗಾರ ಅಂತಾರೆ. ಈ ಬಗ್ಗೆ ರಾಜ್ಯದ ಜನರೇ ತೀರ್ಮಾನ ಮಾಡ್ತಾರೆ ಅಂತ ಆರ್ ಅಶೋಕ್ ಅವರು ಗುಡುಗಿದ್ದಾರೆ.
ಈ ಮಂಡ್ಯದಲ್ಲಿ ಅದರ ಟಿಪ್ಪುನ ಚರಿತ್ರೆ ಇದೆ, ಕೊಡಗಲ್ಲಿ ಚರಿತ್ರೆ ಇದೆ. ಲಕ್ಷಾಂತರ ಹಿಂದೂಗಳನ್ನ ಮತಾಂತರ ಮಾಡಿರೋದು, ಕೊಲೆ ಮಾಡಿರೋದು. ಇದೇ ಮೇಲ್ಕೋಟೆಯಲ್ಲಿ ಬ್ರಾಹ್ಮಣ ಸಮುದಾಯನ ಆನೆ ಕಟ್ಟಿ ಕಾಲು ಕಟ್ಟಿ ಕತ್ತರಿಸಾಕಿರೋದು, ಇದೆಲ್ಲ ಇಲ್ಲೇ ಇದೆ.
ಅವ್ರ ಹೋರಾಟಗಾರರ ಹೆಸರಿಟ್ರೆ ಏನ್ ತಪ್ಪು ಅಂತ ಪ್ರಶ್ನೆ ಮಾಡ್ತಿದ್ದಾರೆ
ನಾವೇನ ಆ ಹೋರಾಟಕ್ಕೆ ಯಾರು ಹೋರಾಟಗಾರರು? ಮೈಸೂರು ಯಾರು ಅವರ ಅಲ್ಲಪ್ಪ, ಮೈಸೂರು ಆಡಳಿತ ನಡೆಸ್ತಾ ಇದ್ದವ್ರು ಯಾರು?
ಒಡೆಯರ್ ಅವ್ರ ಹೆಸರು
ಒಡೆಯರು. ಇವ್ರು ಏನು ಇಲ್ದಿರ ಅಲ್ಲಿ ಬಂದು ಚಾಕ್ರಿ ಮಾಡಕ್ಕೆ ಕೂಲಿಗೆ ಬಂದು, ಏನಕ್ಕೆ ಬರೀರಿ ಅದನ್ನ, ಕೂಲಿಗೆ ಬಂದು ಹೈದರಾಲಿ ಕೂಲಿಗೆ ಬಂದಿದ್ದಲ್ಲಿ ಅವ್ರಿಗೆ ಮೋಸ ಮಾಡಿ ಸಿಂಹಾಸನ ಏರಕ್ಕೆ ಹೋಗಿದ್ರಲ್ಲ, ನಾಚಿಕೆ ಆಗಲ್ಲ ಅವ್ರಿಗೆ.
ಅವ್ರನ್ನ ಯಾಮಾರಿಸಿ ಅವ್ರಿಗೆ ಮೋಸ ಮಾಡಿ
ಅದರಿಂದ ಅವು ನೋಡಿ, ಟಿಪ್ಪು ಆಗ್ಲಿ ಹೈದರಾಗ್ಲಿ ಒಂದು ಡ್ಯಾಮ್ ಕಟ್ಟಿಸಿದಾರ, ಒಂದು ಕೆರೆ ಕಟ್ಟಿಸಿದಾರ, ಆಸ್ಪತ್ರೆ ಕಟ್ಟಿಸಿದಾರ, ಶಿಕ್ಷಣ ಸಂಸ್ಥೆಗಳು ಕಟ್ಟಿದಾರ.
ಶಿಕ್ಷಣ ಸಂಸ್ಥೆ.
ಕಟ್ಟಿರೋರೆಲ್ಲ ಮುಮ್ಮಡಿ ಕೃಷ್ಣರಾಜ ಒಡೆಯರು.
ಕಾಂಗ್ರೆಸ್ ಇವರು ಹೋರಾಟಗಾರರಂತ ಒಪ್ಕೊಂತಾರಲ್ಲ ಸರ್.
ಅವ್ರಿಗೆ ಓಟ್ಗೋಸ್ಕರ ಎಂಥ ಕೀಳು ಮಟ್ಟಕ್ಕೂ ಕಾಂಗ್ರೆಸ್ ಅವರು ಹೋಗ್ತಾರೆ. ಅವರು ಟಿಪ್ಪು ಸಂಸ್ಕೃತಿಯನ್ನ ಟಿಪ್ಪು ಸಿದ್ಧಾಂತದ ಮೇಲೆ ಬಂದಿದ್ದಾರೆ, ನಾವು ಹಿಂದೂ ಸಿದ್ಧಾಂತದ ಮೇಲೆ ಬರ್ತಾ ಇದ್ದೀರಿ.
ದೇಶದ್ರೋಹಿಯವರು.
ಜನ ತೀರ್ಮಾನ ಮಾಡ್ತಾರೆ. ಟಿಪ್ಪು.